ಮಂಗಳೂರಿನ ಸಸಿಹಿತ್ಲು ಕಡಲ ತೀರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ನಿನ್ನೆ ಯೋಗ ಪ್ರದರ್ಶನ ನಡೆಯಿತು. ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಿವೃತ್ತ ಯೋಧರ ತಂಡ ಹಾಗೂ ಆಳ್ವಾಸ್ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು, ಎನ್ಎಸ್ಎಸ್ ತಂಡ, ಕಂಬಳ ಓಟದ ಸುದರ್ಶನ್ ದೋಟ ಸೇರಿದಂತೆ ಮತ್ತಿತರರು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದರು.
Nine and ten. Spread out your legs. Wide. Four, five, six, seven, eight, nine, and ten. Come back. Left foot on the other side. One.
Interesting task sheet for myself for this district called Navayuga Navapatha.
ಬಳಿಕ captain Brijesh Chowta Navayuga ನವಪಥ ಪರಿಕಲ್ಪನೆಯೊಂದಿಗೆ ಮುಂದಿನ ದಿನಗಳಲ್ಲಿ ಸಸಿಹಿತ್ಲು ಕಡಲ ತೀರವನ್ನು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಪರಿಕಲ್ಪನೆ ಹೊಂದಿದ್ದು, ಇದರ ಪ್ರಥಮ ಅಂಗವಾಗಿ ಯೋಗ ದಿನಾಚರಣೆಯನ್ನು ಇಲ್ಲಿ ನಡೆಸಲಾಗುತ್ತಿದೆ ಎಂದರು.
I believe that this district has got a lot of possibilities, it's an ocean of possibilities. So we need to explore those possibilities. ನಾನು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಸಾಧ್ಯತೆಗಳ ಸಾಗರ ಅನ್ನುವಂಥದ್ದನ್ನು ನಂಬಿಕೊಂಡಿದ್ದೇನೆ. It's an ocean of possibilities. Yoga means ಸಾಧ್ಯತೆ. ಯೋಗ ಅಂದ್ರೆ ಸಾಧ್ಯತೆಗಳು. ನಮ್ಮ ಜೀವನದಲ್ಲಿ ಏನ್ ಮಾಡ್ಬೋದು, ಈ ಜೀವ ಎಷ್ಟು ಇದು ಮಾಡ್ಬೋದು, it's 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 ಸಾಧ್ಯತೆಗಳು. ಆ ಸಾಧ್ಯತೆಗಳನ್ನ ಈ ಸಾಗರದ ಹತ್ರ ಮಾಡುವಂತ ಒಂದು ಪ್ರಯತ್ನವನ್ನ ಯೋಗ ವಿತ್ ಯೋಧ ಅನ್ನುವಂಥ ಕಾನ್ಸೆಪ್ಟ್ ನಲ್ಲಿ ಮಾಡಿದ್ದೇವೆ. I also feel ಯೋಧ ಯೋಧ ಅಂದ್ರೆ it's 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 a mind set. ಯೋಧ ಅಂದ್ರೆ ಕೇವಲ ಸೇನೆಗೆ ಹೋಗಿ ಆ, ಸೈನಿಕನಾಗಿರೋದು ಒಂದು ಭಾಗ ಆಗಿದ್ರೆ, ನಿರಂತರವಾಗಿ ಒಂದು ಸೈನಿಕನ ಮಾನಸಿಕತೆಯನ್ನು ಇಟ್ಕೊಳ್ಳೋದು, ಯೋಧನ ಮಾನಸಿಕತೆಯನ್ನು ಇಟ್ಕೊಳ್ಳೋದು.